ರಾಜ್ಯದಲ್ಲಿ ಮೇಲ್ಮನೆ ಚುನಾವಣಾ ಕಾವು ಜೋರಾಗಿದೆ. ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಿಕೊಳ್ಳೋದಕ್ಕೆ ಜೆಡಿಎಸ್ ಜೊತೆ BJP ನಾಯಕರು ಶ್ರಮಿಸ್ತಾರೆ. ಆದರೆ BJP ನಾಯಕರಿಗೆ BJP ಯ ಶಾಸಕರೇ ಶಾಕ್ ಕೊಟ್ಟಿದ್ದಾರೆ. ಯಾರು ಆ ಶಾಸಕ, ಅದೇನು ಶಾಕ್ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಇವ್ರು ಟ್ವೆಂಟಿ ಫೋರ್ ಇಂಟು ಸುಳ್ಳು ಅಪಪ್ರಚಾರ ಮಾಡಿ, ಡ್ಯಾಮೇಜ್ ಮಾಡಿ, ಎಲ್ಲ ಮಾಡಿ ತೇಜೋವಧೆ ಮಾಡಿದ ನನಗೆ ಕ್ಯಾನ್ವಾಸ್ ಮಾಡ್ಬೇಕಾ ನಾವು? ಕ್ಯಾನ್ವಾಸ್ ಮಾಡ್ಬೇಕಾ ನಾವು? ಯಾವ್ದಾರ ಆಗ್ಲಿ, ಪಾರ್ಟಿ ಪಾರ್ಟಿ ಕಟ್ಕೊಂಡು ಏನು ಒಳ್ಳೆ ಹೆಸರು ಐತಲ್ಲ.
BJP ನಾಯಕರ ವಿರುದ್ಧ ಕೆಂಡಕಾರಿದ ಎಸ್ಟಿಎಸ್. ಮೇಲ್ಮನೆ Congress ಅಭ್ಯರ್ಥಿ ಪರ BJP ಶಾಸಕ ಕ್ಯಾಂಪೇನ್. ST Somashekhar, ಶಿವರಾಮ್ ಹೆಬ್ಬಾರ್. ಸದ್ಯ BJP ಯಿಂದ ಒಂದು ಕಾಲು ಹೊರಗಿಟ್ಟಿರೋ ಈ ಇಬ್ಬರು ನಾಯಕರು Congress ಮನೆಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಕಳೆದ ಬೆಳಗಾವಿ ಅಧಿವೇಶನದ ವೇಳೆ Congress ಶಾಸಕಾಂಗ ಸಭೆ ನಡೆಯುವ ಸ್ಥಳಕ್ಕೆ ಹೋಗಿದ್ರು. ಇದೀಗ ಮತ್ತೆ ಅದೇ ಸೋಮಶೇಖರ್ BJP ಯ ನಾಯಕರಿಗೆ ಮರ್ಮಾಘಾತ ನೀಡಿದ್ದಾರೆ. ನಿನ್ನೆ ತಮ್ಮ ಶಾಸಕರ ಕಚೇರಿಯಲ್ಲೇ ಕೈ ಅಭ್ಯರ್ಥಿ ಪುಟ್ಟಣ್ಣ ಪರ ಪ್ರಚಾರ ಮಾಡಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅಪಪ್ರಚಾರ ಮಾಡಿದ್ದವರ ಪರ ಕ್ಯಾಂಪೇನ್ ಮಾಡಬೇಕಾ? BJP ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವಿರುದ್ಧ ಗರಂ ಆಗಿದ್ದಾರೆ. ತಮ್ಮದೇ ವಿರುದ್ಧ ಅಪಪ್ರಚಾರ ಮಾಡಿದ್ದ ಎಸ್ಪಿ ರಂಗನಾಥ್ ಪರ ಕ್ಯಾಂಪೇನ್ ಮಾಡಬೇಕಾ ಅಂತ ಸಿಟ್ಟಾಗಿದ್ದಾರೆ. ಕ್ಷೇತ್ರದಲ್ಲಿ ಬಂದರೂ ಕೂಡ ಮೈತ್ರಿ ಅಭ್ಯರ್ಥಿ ರಂಗನಾಥ್ ತನಗೆ ಮಾಹಿತಿಯೇ ನೀಡಿಲ್ಲ, ಇಂಥವರ ಪರ ಯಾಕೆ ಕ್ಯಾಂಪೇನ್ ಮಾಡಬೇಕು ಅಂದಿದ್ದಾರೆ.
ನಾನು ಮೀಟಿಂಗ್ ಮಾಡ್ತಾನ ಸಂದರ್ಭದಲ್ಲಿ ಬಂದರು, ಅಪ್ರೋಚ್ ಮಾಡಿದ್ರು, ಮಾಡಿ ಅಂತಂದೆ, ತಪ್ಪೇನಿದೆ? What is wrong? ಯಾವ್ದಾರ ಆಗ್ಲಿ ರೀ, ಪಾರ್ಟಿ ಪಾರ್ಟಿ ಕಟ್ಕೊಂಡು ಏನು ಒಳ್ಳೆ ಹೆಸರು ಐತಲ್ಲ. ಇವ್ರು ಟ್ವೆಂಟಿ ಫೋರ್ ಇಂಟು ಸುಳ್ಳು ಅಪಪ್ರಚಾರ ಮಾಡಿ, ಡ್ಯಾಮೇಜ್ ಮಾಡಿ, ಎಲ್ಲ ಮಾಡಿ ತೇಜೋವಧೆ ಮಾಡ್ದನಿಗೆ ಕ್ಯಾನ್ವಾಸ್ ಮಾಡ್ಬೇಕಾ ನಾವು? ನಾವು ಸ್ವಾಭಿಮಾನ ಇಲ್ವ ನಮಗೆ? ಯಾರಿಗೆ ಬೇ ಯಾರಿಗೆ ಬೇಕಾದ್ರೂ ಹೇಳ್ತೀನಿ ರೀ, ಯಾರಿಗೆ ಬೇಕಾದ್ರೂ ಹೇಳ್ತೀನಿ. ಈವನ್ ಬಿ ಜೆ ಪಿ ಲೀಡ್ರುಗಳಿಗೂ ತೋರಿಸಿದ್ದೀನಿ ಇದನ್ನೆಲ್ಲನೂ.
ಇಷ್ಟೇ ಅಲ್ಲ, ಮೈತ್ರಿ ಅಭ್ಯರ್ಥಿ ರಂಗನಾಥ್ ವಿರುದ್ಧ ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ.
ಸಾವಿರದ ಇನ್ನೂರ ನಲವತ್ತೇಳು ಹುದ್ದೆಗೆ ನಡೆದ ಪರೀಕ್ಷೆಯಲ್ಲಿ ಅಕ್ರಮಗಳು ನಡೆದು ಸುಮಾರು ಆರ್ನೂರು ಜನ, ಆರ್ನೂರಕ್ಕೂ ಹೆಚ್ಚು ಜನ ಒ ಎಂ ಆರ್ ಶೀಟ್ ಅನ್ನ ತಿದ್ದಿ ಈ ಅಕ್ರಮವನ್ನು ಎಸಗಿದ್ದಾರೆ. ಅನೇಕ ಬಿಗ್ ವಿಗ್ಸ್ ಇದ್ರಲ್ಲಿ ಸೇರಿದ್ದಾರೆ ಅಂತ ಹೇಳಿ ನಾವು ಮಲ್ಲೇಶ್ವರಂ ಠಾಣೆಯಲ್ಲಿ ಶನಿವಾರ ದೂರನ್ನ ದಾಖಲು ಮಾಡಿದ್ದೇವೆ.
ST Somashekhar ಆಗ್ರಹಕ್ಕೆ ಕೆಲ ದಿನಗಳ ಹಿಂದೆ ಪಕ್ಷ ವಿರೋಧಿ ಚಟುವಟಿಕೆ ಎಂಬ ಕಾರಣ ನೀಡಿ ಸ್ಥಳೀಯ ನಾಯಕರನ್ನು BJP ಉಚ್ಚಾಟನೆ ಮಾಡಿತ್ತು. ಆದ್ರೀಗ ಅದೇ ಉಚ್ಚಾಟಿತ ಮುಖಂಡರನ್ನ ವಿಜಯೇಂದ್ರ ನೇತೃತ್ವದಲ್ಲಿ ಪಕ್ಷಕ್ಕೆ ಕರೆತರಲಾಗ್ತಿದೆ. ಇದರಿಂದ ಕೆರಳಿರುವ ಎಸ್ಟಿಎಸ್ BJP ಗೆ ಮತ್ತೆ ಶಾಕ್ ನೀಡುತ್ತಿದ್ದಾರೆ.
ಡ್ಯಾಮೇಜ್ ಕಂಟ್ರೋಲ್ಗೆ ವಿಪಕ್ಷ ನಾಯಕ ಸರ್ಕಸ್. BJP ಯ ಕೋಟೆಯೊಳಗೆ ಇದ್ರೂ ಕೇಸರಿ ನಾಯಕರ ಜೊತೆ ST Somashekhar ಮತ್ತು ಶಿವರಾಮ್ ಹೆಬ್ಬಾರ್ ಅಂತರ ಕಾಯ್ದುಕೊಳ್ತಿದ್ದಾರೆ. ಇದನ್ನ ಗಮನಿಸಿದ ವಿಪಕ್ಷ ನಾಯಕ ಆರ್ ಅಶೋಕ್ ಮನವೊಲಿಕೆಗೆ ಮುಂದಾಗಿದ್ದಾರೆ. ನಿನ್ನೆ ಮಧ್ಯಾಹ್ನದ ಬಳಿಕ ಕಲಾಪಕ್ಕೆ ಹಾಜರಾದ ಇಬ್ಬರನ್ನು ಕೈ ಹಿಡಿದು ಗ್ರಂಥಾಲಯದೊಳಗೆ ಕರೆದೊಯ್ದು ಮಾತಾಡಿದ್ದಾರೆ. ಸದನದಲ್ಲಿ ಪ್ರತಿಭಟನೆ ವೇಳೆ ಜೊತೆಯಿರಬೇಕು ಎಂದು ಸೂಚಿಸಿದ್ದಾರೆ. ST Somashekhar ಕೇವಲ ದೈಹಿಕವಾಗಿ ಮಾತ್ರ BJP ಯಲ್ಲಿದ್ದಾರೆ, ಮಾನಸಿಕವಾಗಿ ಸಂಪೂರ್ಣವಾಗಿ ಅವರು Congress ಪಕ್ಷವನ್ನು ಸೇರಿದ್ದಾರೆ ಎನ್ನುವ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಜೋರಾಗಿವೆ. Prasanna Gamkar, T V nine, Bengaluru.